ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ.
Hi, hello, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದು ಸೆಕೆಂಡ್ ಇಯರ್ ಮಗ ಕಲಿತಾ ಇರುವಂತಹ ಒಂದು ಶಿಬಿರ ಎಂಡ್ ಆಗ್ತಾ ಇತ್ತು. ಸೊ ಅವರು ಮನೇಲಿ ಹೋದ ವರ್ಷ ಎಲ್ಲ ಮನೇಲಿ ಇಟ್ಕೊಂಡಿದ್ರು, ಈ ವರ್ಷ ಮನೆ ಡೆಮಾಲಿಷ್ ಮಾಡಿದ್ರು ಅಂತ ಹೇಳಿ ಹಾಲಲ್ಲಿ ಇಟ್ಕೊಂಡಿದ್ರು. ಈ ವರ್ಷ ಅವರ ಶಿಬಿರ ಫುಲ್ ಒಂದು ತಿಂಗಳು ನಡೆದದ್ದು ಹಾಲಲ್ಲಿನೇ. ಹಾಗೆ ಅಲ್ಲಿ ಉನ್ನತ ಶ್ರೇಣಿ ಪಡೆದಂಥವರಿಗೆ ಮಕ್ಕಳಿಗೆ ಸನ್ಮಾನ ಮಾಡ್ತಾರೆ. ಹಾಗೆ ಮಕ್ಕಳಿಗೆ ಲಾಸ್ಟಿಗೆ ಅವರು ತಗೊಂಡಿರುವಂಥ ಅಂದರೆ ಎಕ್ಸಾಮ್ಸ್ ಎಲ್ಲ ನಡೆಸಿರ್ತಾರಲ್ಲ, ಅದರದ್ದು ಒಂದು ಮಾರ್ಕ್ಸ್ ಕಾರ್ಡ್ ಅದೆಲ್ಲ ಕೊಟ್ಟಿರ್ತಾರೆ. ಹಾಗೆ ಅವನನ್ನು ಕರ್ಕೊಂಬರೋ ಟೈಮ್ ಆಗಿತ್ತು. ಅವನ ಕೊಟ್ಟು ಕಳಿಸಿದಂತಹ ಬ್ಯಾಗು ಮತ್ತು ಈ ಚಾಪೆ ಅದು ಇದೆಲ್ಲ ಇತ್ತಲ್ಲ, ಅದನ್ನ ಹೆಲ್ಪ್ ಮಾಡ್ತಾ ಇದ್ರು ತಂಗಿ ಮತ್ತೆ ಅಣ್ಣ ಇಬ್ರು ಸೇರ್ಕೊಂಡು.
ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ. ಅರರು ಆರಿರರು ಅರರು ಆರಿರರು ಅರರು ಆರಿರರು ಅರರು ಆರಿರರು. ಮಲಗೆ ಮಲಗೆ ಗೋಪಿ ಮರಿ, ಕೊಡಿಸುವೆ ನಿನಗೆ ತುತ್ತೋರೆ, ಮನೆ ದೇವರಾಣೆ ನೆರಳಾಗುತ್ತಿರು.
ಗೊಂಬೆ ಹೇಳುತ್ತೈತೆ,
ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Done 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 done
ಹೊಸ ಬೆಳಕೊಂದು.
ಈ ಸತಿ ರಜೆಗೆ ಹೋಗಿರುವಾಗ ಅಶ್ವಿನ್ಗೂ ಹಾಗೆ ಆತ್ರೇಯಗೂ ಒಂದೇ ಥರ ಕಲರ್ ಕಾಂಬಿನೇಷನ್ ಇರುವಂಥ ಶರ್ಟ್ನ ತಗೊಂಡಿದ್ವಿ. ಚೆನ್ನಾಗಿ ಕಾಣಿಸುತ್ತಲ್ಲ, ಸಣ್ಣದಿರುವಾಗ ಒಂದೇ ಥರ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಆಲ್ರೆಡಿ ಆರ್ದಂಗೆ ಬ್ಲ್ಯಾಕ್ ಕಲರ್ ಇತ್ತು, ಸೊ ಹಂಗಾಗಿ ಅವ್ರಿಗಿಬ್ಬರಿಗೂ ತಗೊಂಡಿದ್ವಿ. ಹೋದ್ ಸತಿ ಶಿಬಿರಕ್ಕೆ ಹೋಗಿ ಬರುವಾಗ ಸ್ವಲ್ಪ ದಪ್ಪನೇ ಇದ್ದ. ಅಂದ್ರೆ ಮನೇಲಿದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪನೂ ರೆಸ್ಟ್ ಮಾಡೋದಿಲ್ಲ. ಅಲ್ಲಿ ಆದ್ರೆ ಟೈಮ್ ಟು ಟೈಮ್ ಇಷ್ಟು ಗಂಟೆಗೆ ಏಳ್ಬೇಕು, ಇಷ್ಟು ಗಂಟೆಗೆ ಅಂದ್ರೆ ಊಟದ್ದು ಮತ್ತೆ ಈ ಒಂದು ಶಿಬಿರದ ಒಂದು ಇದೆಲ್ಲ ಏನಿರುತ್ತೆ ಅದು, ಮತ್ತೆ ಹಾಗೆ ಮಲಗೋದೆಲ್ಲ ಕರೆಕ್ಟ್ ಟೈಮ್ಗೆ ಮಾಡಿಸ್ತಾರೆ. ಸೊ ಅದರಲ್ಲಿನೂ ಇವನಿಗೆ ಸ್ವಲ್ಪ ಹಲ್ಲು ನೋವು ಇದ್ದಿದ್ರಿಂದ ಸ್ವಲ್ಪ ವೀಕ್ ಆಗಿದ್ದ.
ಮತ್ತೆ ಅಲ್ಲೆಲ್ಲ ಹೇಗೆ ಅಂತಂದ್ರೆ ಶಿಬಿರದಲ್ಲೇ ಇದ್ರೆ ಅವ್ರ ಬಟ್ಟೆನ ಅವರೇ ತೊಳ್ಕೊಬೇಕು. ಸೊ ಹಾಗಾಗಿ ಹೋಗುವಾಗ್ಲೂ ಕೂಡ ಸ್ವಲ್ಪ ಅವನಿಗೆ ಪ್ರಾಕ್ಟೀಸ್ ಮಾಡಿಸಿದ್ದೆ. ಬಂದ್ಮೇಲೆ ಒಂದು 2 ಡೇಸ್ ಅವನೇ ಅವನ ಬಟ್ಟೆ ತೊಳ್ಕೊಂಡ. ತೊಂದರೆ ಇಲ್ಲಮ್ಮ, ನಾನೇ ತೊಳಿತೀನಿ ಅಂತ ಹೇಳಿ. ಹಾಗೆ ಇಲ್ಲಿ ಅಕ್ಕ ಫಸ್ಟ್ ಟೈಮ್ aari work ಮಾಡ್ತೀನಿ ಅಂತ ಹೇಳಿ ಯಾವುದೇ ಒಂದು ಇದ್ರ ಮೇಲೆ ಪ್ರಾಕ್ಟೀಸ್ ಮಾಡ್ದೇನೆ. ಸೊ ಇದ್ರ ಮೇಲೆ ಒಂದು ವರ್ಕನ್ನು ಮಾಡಿದ್ಲು. ಹಾಗೆ ನಾನು ತುಂಬ ದಿನ ಊರಿಗೆ ಹೋಗಿ ಬಂದಮೇಲೆ ನನಗೆ ಈ ಮಷಿನ್ನು ಮೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ಫುಲ್ ಮಣ್ಣು ಮಣ್ಣು ಬೀಳ್ತಾ ಇತ್ತು. ಅದ್ರಲ್ಲಿ ಗೂಡು ಕಟ್ಟಿದೆ ಗೊತ್ತಿರಲಿಲ್ಲ. ಸೊ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಮತ್ತೆ ನಂಗೆ ಬ್ಲೌಸ್ ಹೊಲಿಬೇಕಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ.
ಯೂಸ್ಲೆಸ್ ಅಪ್ಪ, ಎಲ್ಲ ಖಾಲಿ ಆಗೈತಿ ನೋಡಿ. ಕಂಫರ್ಟ್.
ಹಾಗೆ ಇಲ್ಲಿ ಮಕ್ಕಳು ಏನು ಮಾಡಿದ್ದಾರೆ ಅಂತಂದರೆ ಅವ್ರ ಅಪ್ಪನ ಪರ್ಫ್ಯೂಮ್ ಬಾಟಲ್ಸ್ ಏನಿದೆ ಅಲ್ಲ, ಅದನ್ನು ಗುಜರಿಗೆ ಹಾಕಿರೋದನ್ನು ತಗೊಂಡು ಬಂದು ಅದರಲ್ಲಿ ಕಂಫರ್ಟ್ ಬರುತ್ತಲ್ಲ, ಸೊ ಅದನ್ನು ಹಾಕಿ ಇಟ್ಕೊಂಡಿದ್ರು. ನನಗೆ ಗೊತ್ತೇ ಇಲ್ಲ ಏನು ಮಾಡ್ತಿದ್ರ ಕಂಫರ್ಟ್ ಇದು ತಗೊಂಡು ಅಂತ ಹೇಳಿದೆ. ಹೇಗಿದ್ರು ಕಂಫರ್ಟ್ ಖಾಲಿ ಆಗಿತ್ತಲ್ಲ, ಸೊ ನೀರು ಹಾಕಿ ಅದನ್ನ ಇದಕ್ಕೆ ಹಾಕಿದ್ದೇವೆ, ಪರ್ಫ್ಯೂಮ್ ಥರ ಯೂಸ್ ಮಾಡ್ಕೋಬೋದು ಅಂತ ಹೇಳಿ. ಅದೇ ಹೇಳಿದ್ನಲ್ಲ, ಮಕ್ಕಳನ್ನ ಏನಾದರೂ ಸ್ವಲ್ಪ ಹೊತ್ತು ಮನೇಲಿರುವಾಗ ನೋಡದೆ ಇದ್ಬಿಟ್ರೆ ಏನೆಲ್ಲ ಮಾಡ್ತಿರ್ತಾರೆ. ಇದು ಒಂಥರ ಒಳ್ಳೆ ಕ್ರಿಯೇಟಿವಿಟಿನೇ, ಇಲ್ಲ ಅಂತ ಹೇಳಿ ಅಲ್ಲ, ಬಟ್ ಇದಕ್ಕೂ ಮೀರಿದ ಒಂದು ಪೋಖರಿ ಇದೇನಿದೆ ಅಲ್ಲ ಅದನ್ನೆಲ್ಲ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವ್ರು ನೋಡ್ಕೊಂಡೇ ಇರ್ಬೇಕಾಗತ್ತೆ. ನಾನು ಅಕ್ಕನವ್ರು ಬಂದಿರುವಾಗ ಜಾಸ್ತಿ ವೈಟ್ ರೈಸ್ ಮಾಡಕ್ ಹೋಗ್ಲಿಲ್ಲ. ಯಾಕಂತಂದ್ರೆ ಅಕ್ಕಂಗಾಗತ್ತೆ, ಅಕ್ಕನ ಮಗನಿಗೆ ಆಗೋದಿಲ್ಲ. ಆದ್ರೂ ಸ್ವಲ್ಪ ಬೆಳೀತಾ ಇದ್ದಾನೆ, ಎಲ್ಲಿಗೆ ಹೋದ್ರೂ ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕಲ್ಲ ಅಂತ ಹೇಳಿ ಸೊ ಜಾಸ್ತಿ ವೈಟ್ ರೈಸ್ ಮಾಡಕ್ ಹೋಗ್ಲಿಲ್ಲ. ತುಂಬಾ ಹಠ ಮಾಡಿದ್ರೆ ಮಾತ್ರ ಅವನಿಗೆ ಈ ಸತಿ ನಾನು ವೈಟ್ ರೈಸ್ ಮಾಡ್ಕೊಟ್ಟಿದ್ದು. ಅವನ್ ಪೇಟೆಯಲ್ಲಿ ಇರೋದ್ರಿಂದ ಪ್ರತಿ ದಿನ ಬೆಳಗ್ಗೆ ಎದ್ದ ತಕ್ಷಣ ಏನಾದ್ರೂ ಬೇಕಂದ್ರೆ ಫ್ರೆಶ್ ಆಗಿ ಹೋಗಿ ತಗೊಂಡ್ ಬರ್ತಾನೆ. ಹಾಗೆ ಸಂಜೆನೂ ಅಷ್ಟೇ, ಏನಾದ್ರೂ ಸ್ನ್ಯಾಕ್ಸ್ ತಿನ್ಬೇಕು ಅಂತ ಹೇಳಿದ್ರೆ ಹೋಗಿ ತಿನ್ಕೊಂಡ್ ಬರ್ತಾರೆ, ಇಲ್ಲ ಅಂತಂದ್ರೆ ಮನೇಲೆ ಮಾಡ್ಕೊಂತಾರೆ. ಸೊ ಅವನಿಗೆಲ್ಲ ಅದೆಲ್ಲ ಮಿಸ್ ಆಗ್ಬಾರ್ದಲ್ಲ ಅಂತ ಹೇಳಿ ನಾನು ಹೊರಗಡೆ ಜಾಸ್ತಿ ಹೋಗಕ್ಕಾಗೋದಿಲ್ಲ. ಯಾಕಂದ್ರೆ ಈ ಇಂಟೀರಿಯರ್ ಪ್ಲೇಸ್ ಆಗಿರೋದ್ರಿಂದ ನನಗೆ ಪ್ರತಿ ಸತಿನೂ ಹೋಗ್ಬೇಕು ಅನ್ನೋ ಟೈಮಿಗೆ ಎದ್ದು ಹೋಗಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ಫ್ರೆಶ್ ಆಗಿ ಮಕ್ಕಳಿಗೆ ಮನೇಲೇ ಮಾಡ್ಕೊಡ್ತೀನಿ. ನನ್ನ ಮಗಳಿಗೆ ತಿಳಿ ಅಂತಂದ್ರೆ ತುಂಬಾ ಇಷ್ಟ. ಸೊ ಹಂಗಾಗಿ ನಾನು ಯಾವಾಗ್ಲೂ ರೈಸ್ನ ತೆಗಿತಾ ಅಂದ್ರೆ ರೈಸ್ನ ಬಾಗಿಸ್ತಾ ಇದ್ರೆ ಸೊ ಬಂದು ನಂಗೆ ತಿಳಿಬೇಕು ಅಂತ ಹೇಳಿ ಕೇಳ್ತಿರ್ತಾಳೆ. ಇದು ಒಂಥರ ಒಳ್ಳೆ ಅಭ್ಯಾಸನೇ. ನಾವು ಚಿಕ್ಕಂದಿರುವಾಗ ತಿಳಿ ಕುಡ್ದು ಅಭ್ಯಾಸ ಇದೆ, ಅದೊಂಥರ ಇಮ್ಯುನಿಟಿ ಬೂಸ್ಟರ್ ಅಂತಾನೆ ಹೇಳ್ಬೋದು. ಸೊ ಹಂಗಾಗಿ ಇವಾಗೆಲ್ಲ ತುಂಬಾ ಕಡಿಮೆನೆ, ಒಲೆ ಮೇಲೆ ಮಾಡೋದು ಕಡಿಮೆ, ಹಾಗೆ ತಿಳಿ ಎಲ್ಲ ಕುಡ್ಸೋದು ಕಡಿಮೆನೆ. ಗ್ಯಾಸ್ ಮೇಲೆ ಮಾಡಿದ್ರು ಕೊಡ್ಬೋದು, ಬಟ್ ಒಲೆ ಮೇಲೆ ಮಾಡಿದಕ್ಕಿಂತ ಟೇಸ್ಟ್ ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಏನಾದರೂ ನಾನು ತುಂಬ ಅಂದರೆ ರೇರ್, ಯಾಕಂದ್ರೆ ಈಗ ಸ್ಕೂಲ್ ಸ್ಟಾರ್ಟ್ ಆದ್ಮೇಲಿಂದ ನನಗೆ ಒಲೆ ಮೇಲೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬೆಳಗ್ಗೆ ಅವ್ರಿಗೆ ಊಟ ಕಟ್ಟು ಕಳಿಸ್ಬೇಕಲ್ಲ, ಸೊ ಹಾಗಾಗಿ ಅಷ್ಟರೊಳಗಡೆ ಆಗೋದಿಲ್ಲ ಅಂತ ಹೇಳಿ ನಾನು ಗ್ಯಾಸ್ ಮೇಲೆ ಇಡ್ತೀನಿ. ಹಾಗಾಗಿ ಮಗಳಿಗೆ ಯಾವಾಗಲೂ ಆಲ್ ಟೈಮ್ ಫೇವ್ರೇಟ್ ಅಂತ ಅಂದರೆ ಗಂಜಿ ಊಟನೇ. ಸೊ ಹಾಗಾಗಿ ಅವಳು ಯಾವಾಗಲೂ ಗಂಜಿ ಊಟನೇ ಮಾಡೋದು.
ಚೈನ್ ಸ್ಟಿಚ್ಚು
ಅಕ್ಕನಿಗೆ ಸ್ವಲ್ಪ ಹಿಂಟ್ ಕೊಟ್ಟಿದ್ದೆ ನಾನು, aari work ಮಾಡೋದೇನು ತುಂಬ ಕಷ್ಟದ ವಿಷಯ ಏನಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗ್ಲೂ ಬರುತ್ತೆ. ಮೇನ್ ಆಗಿರೋದು ಇದರಲ್ಲಿ ಚೈನ್ ಸ್ಟಿಚ್ ಮಾತ್ರ. ಸೊ ಹಾಗಾಗಿ ಅದನ್ನೊಂದು ಪ್ರಾಕ್ಟೀಸ್ ಮಾಡಿಬಿಟ್ರೆ ನಾವು ನಮಗೆ ಹೇಗೆ ಬೇಕೋ ಹಾಗೆ ವರ್ಕನ್ನು ಮಾಡ್ಕೋಬಹುದು. ಮತ್ತು ನಮಗೆ ಬ್ಲೌಸನ್ನು ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ನಾವು ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಎಲ್ಲಿಂದ ವರ್ಕ್ ಮಾಡ್ಕೋಬೇಕು ಅನ್ನೋ ಒಂದು ಹಿಂಟ್ ಸಿಕ್ಬಿಟ್ರೆ ಆಯ್ತಲ್ಲ, ಖಂಡಿತವಾಗ್ಲೂ aari ವರ್ಕನ್ನು ಟ್ರೈ ಮಾಡ್ಬೋದು. ಅಕ್ಕ ಯಾವುದೇ ಒಂದು ಇದ್ರ ಮೇಲೆ ಮಾಡೋಕ್ಕೆ ಹೋಗಲಿಲ್ಲ. ನಾನು ಹೇಳಿದೆ ಹೊಸದು ಇದು ರೇಷ್ಮೆ ಸೀರೆ ಮಾಡಬೇಡ ಅಂತ ಹೇಳಿ, ಅವಳು ಕೇಳಲಿಲ್ಲ. ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಹಠ ಹಿಡ್ದು ಇದ್ರ ಮೇಲೇನೆ ಮಾಡಿದ್ಲು. ಸ್ವಲ್ಪ ಅಂದರೆ ಪರ್ಫೆಕ್ಟಾಗಿ ಅಲ್ಲದೆ ಇದ್ರೂ ನೀಟಾಗಿ ಬಂದಿದೆ. ಸೊ ನಾನು ಯಾವುದಕ್ಕೂ ಕೈ ಹಾಕಕ್ಕೆ ಹೋಗಲಿಲ್ಲ. ಒಂದೆರಡು ಚೈನ್ ಸ್ಟಿಚ್ಚನ್ನು ಅವಳಿಗೆ ಹಾಕಿ ತೋರಿಸಿದೆ. ಅವಳಾದ್ರೆ ತುಂಬ ನಿಧಾನಕ್ಕೆ ಆದರೆ ಉಲ್ಟಾ ಹಾಕ್ತಾಳೆ, ಅದನ್ನು ಹಾಕೋದು ಈ ಥರ ಹೀಗೆ ಅಂತ ಹೇಳಿದೆ. ಬಟ್ ಅವಳು ಪ್ರಾಕ್ಟೀಸ್ ಮಾಡಿರೋದೇ ಆ ಥರ ಆಗಿರೋದ್ರಿಂದ ಅವಳಿಗೆ ಸ್ವಲ್ಪ ಸ್ಟ್ರಕ್ ಆಗುತ್ತೆ ಚೈನ್ ಸ್ಟಿಚ್. ಸೊ ಹಂಗಾಗಿ ಹೀಗೆ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ಕೊಟ್ಟಿದ್ದೀನಿ, ಸುಲಭ ಆಗುತ್ತೆ ಅಂತ ಹೇಳಿ. ಸೊ ಹಾಗೆ ಮಾಡ್ತೀನಿ ಅಂತ ಹೇಳಿದಾಳೆ. ನನಗೆ ಈ ನೆಕ್ಕಿಗಿಂತನೂ ಸ್ಲೀವ್ಸ್ ಮಾತ್ರ ತುಂಬಾನೇ ಇಷ್ಟ ಆಯಿತು. ಇದು ನೋಡೋಕ್ಕೆ ಹೀಗೆ ಕಾಣುತ್ತಲ್ಲ, ಇನ್ನು ನೈಟಲ್ಲಂತೂ ತುಂಬ ಚೆನ್ನಾಗಿ ಹೊಳೆಯುತ್ತೆ. ಆ ಬ್ಲೌಸ್ ಪೀಸ್ ಇರೋದೇ ಹಾಗೆ ಇದೆ. ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದಂದ್ರೆ ಈ ಬ್ಲೌಸಲ್ಲಿ ಸ್ಲೀವ್ಸ್ ಮಾತ್ರ. ಯಾಕಂತಂದ್ರೆ ಅದೊಂಥರ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ಸಿಂಪಲ್ ಆಗಿದ್ರು ಅಷ್ಟೇ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ನಾನು ಅಕ್ಕನಿಗೆ ಹೇಳಿದೆ, ನನಗೆ ಇದೆಲ್ಲದಕ್ಕಿಂತನೂ ಇದೇ ಇಷ್ಟ ಆಯಿತು ಅಂತ ಹೇಳಿ. ಅಕ್ಕ ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಬೇಕು ಅಂತ ಹೇಳಿದ್ಲು ಸ್ಲೀವ್ಸ್ಗೆ. ಬೇಡ, ನಾವು ಗ್ರ್ಯಾಂಡಾಗಿ ನೆಕ್ಕಿಗೆ ವರ್ಕ್ ಮಾಡಿರೋದ್ರಿಂದ ಸ್ಲೀವ್ಸಿಗೆ ಸಿಂಪಲಾಗಿ ಮಾಡೋಣ ಅಂತ ಹೇಳಿ. ಸೊ ಓನ್ಲಿ not ವರ್ಕನ್ನು ಮಾತ್ರ ಹಾಕ್ಸಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳ ಬ್ಲೌಸನ್ನು ನಾನು ಇಲ್ಲೇ ಇಟ್ಕೊಂಡಿದ್ದೀನಿ, ನೀನು ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಹೇಳಿ. ಅಂದರೆ ಯಾಕಂದ್ರೆ ವರ್ಕ್ ಬ್ಲೌಸನ್ನು ಅವಳಿಗೆ ಸ್ಟಿಚ್ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ತುಂಬ ಮಳೆ ಅಂದರೆ ಮಳೆ, ಅದರಲ್ಲೇ ಅಕ್ಕ ಊರಿಗೆ ಹೊರಟ್ಲು. ಯಾಕಂತಂದರೆ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಬೇಗ ಹೋಗಬೇಕು ಅಂತ ಹೇಳಿ ಹೊರಟ್ಲು. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.